ಸರ್, ನಾವು ಫಸ್ಟು ನಾನು ರೈಸ್ ಸೋರ್ಸಲ್ಲಿದ್ದೆ. ನಾನು ರಿಟೈರ್ಡ್ ಆಯಿತು. ಬಂದು ಊರ ಬಂದು ವ್ಯವಸಾಯ ಮಾಡ್ತಾಯಿದ್ದೆ. ತಿರ್ಗಾ ನಮಗೆ ನಮ್ಮ ತಿರ್ಗಾ MP ಅವ್ರು ಬಂದರು. MP ಅವ್ರು ಕಾಂಟ್ಯಾಕ್ಟ್ ಆದೆ. ಸ್ವಲ್ಪ ನಾನು ಬಡವ, ನನಗೆ ಇರೋಕ್ಕೆ ಒಂದು ಮನೆ ಇರಲಿಲ್ಲ. ಅವರೇ ನಮ್ಮ ಮನೆ ಕೇಳ್ಕೊಂಡೆ. ಅವರೇ ಬಂದು ಖುದ್ದು ನಿಂತ್ಕೊಂಡು ಮೋಲ್ಡ್ ಮನೆ ಕಟ್ಕೊಟ್ರು DK Suresh ಅಣ್ಣವರು. ಆಮೇಲೆ ತಿರ್ಗಾ ನಮಗೆ ನಮ್ಮ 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 ಹೆಂಗಸು ಸತ್ತೋದಾಗ ಸ್ವಲ್ಪ ನಾವು ಅವಾಗ ನಾನು ಪಾದಯಾತ್ರೆಯಲ್ಲಿದ್ದೆ. ಅವಾಗ ನಮ್ಮ ಹೆಂಗಸು ಸತ್ತಾಗ, ನಮ್ಮ ಹೆಂಗಸು ಬಂದಾಗ ಅವ್ರು ನಮ್ಮ ಹೆಂಗಸು ಸತ್ತಾಗ ಬಂದು ಅವರೇ ಮಣ್ಣು ಮಣ್ಣು ಮಾಡಿದ್ರು. ತಿರ್ಗಾ ಸ್ವಲ್ಪ ಅವರೇ ತಿಥಿ ಪತಿ ಎಲ್ಲ ಖರ್ಚು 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 ಅವ್ರದ್ದೇ. ಅಲ್ಲೇ ತಿರ್ಗಾ ನಮಗೆ ನನಗೊಂದು ಮನೆ ಹಾಕ್ಕೊಟ್ಟವ್ರೆ, ಮಗನಿಗೊಂದು ಒಂದು ಗಾಡಿ ಕೊಡ್ಸವ್ರೆ. ಪಾಪ MP MLA ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಅದೇ ಬಡವರಿಗೆ ಭಾರಿ ಸಹಾಯ ಮಾಡ್ತಾವ್ರೆ. ಅಂಥವ್ರು ನೂರು ನೂರು ಜಲ್ತಾರೆ ಸರ್. ನೂರು ನೂರಕ್ಕೆ ಎಲ್ಲ ಹೆಂಗಸ್ರೆಲ್ಲ. ಯಾಕೆ 2000 ರೂಪಾಯಿ ದುಡ್ಡು ಬರ್ತದೆ. ತಿರ್ಗಿ ಎಲ್ಲ ಬಡವರೆಲ್ಲ, ಯಾಕಂದ್ರೆ ಎಲ್ಲ ತಿಲ್ಲ ಮಕ್ಕಳು ಹುಡುಗರೆಲ್ಲ, ಗಂಡಸರು ಏನಾರು ಮಾಡ್ಕೊಳ್ಳಿ, ಹೆಂಗಸುಗಳು ಎಷ್ಟವ್ರೆ ಎಲ್ಲರೂ ನೂರು ನೂರು ಅವರೇ ಓಟ್ ಹಾಕ್ತಾರೆ. ಯಾಕಂದ್ರೆ ನಮಗೆ ನಮ್ಮ DK Shivakumar ತಿರ್ಗಿ ಅಕ್ಕಿ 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 ಕೊಡ್ತಾವ್ರೆ. ತಿರ್ಗಾ ಮನೆ ಮನೆಗೆ 2000 ಬರ್ತದೆ ಗೃಹಲಕ್ಷ್ಮಿದು. ಅದಕ್ಕೆ ನಾವೆಲ್ಲ ಫಲ್ ನಾವು ಹಾಕೋದೆ ಈ ಕಾಂಗ್ರೆಸ್ಗೆ ಅಂತ ಜನ ಎಲ್ಲ ಮಾತಾಡ್ತಾ ಇದ್ದಾರೆ.